ಸೊ ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವಾಗ ರೆಡಿಯಾಗಿದ್ದೀನಿ, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದೆ, ಇಡ್ಲಿ ಇತ್ತು. ಸೊ ಇವಾಗ ಬನ್ನಿ ಡೈರೆಕ್ಟ್ ಹೋಗೋಣ. ಸೊ ಇನ್ನೇನು ಸೊ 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 ಅಂತ ಹೇಳ್ತಾ ಇರ್ತೀನಲ್ಲ ಎಲ್ಲ ವ್ಲಾಗ್ನಲ್ಲಿ. ಸೊ ರೂಮ್ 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 ನೋಡ್ಕೊಬಿಡಿ. ರೂಮ್ ನನಗೆ ನಾಳೆ ವೀಕ್ ಆಫ್ ಇದೆ. ಸೊ ನನಗೆ ಕ್ಯಾಮ್ರಾ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ, ಅದ್ರ ಬಗ್ಗೆ ನಾನು ಇವಾಗ ನಿಮಗೆ ನಾಳೆ ಹೇಳ್ತೀನಿ. ಇವತ್ತು ಏನಿಲ್ಲ, ಅದು SD card ಸಿಗಲಿಲ್ಲ, ಏನಂತ ಗೊತ್ತಾಗ್ತಿಲ್ಲ. ಬನ್ನಿ ಇವಾಗ ಹೋಗ್ಬಿಟ್ಟು ಬರೋಣ, ಮತ್ತೆ ಅಲ್ಲಿಂದ ಗೊತ್ತಾಗುತ್ತೆ ಏನು ಕತೆ ಅಂತ. ಸೊ ಆವಾಗಲೇ ಬಂದೆ, ಊಟ ಎಲ್ಲ ಮಾಡಿಕೊಂಡು ಸೊ ಹಂಗೆ ಮೇಲೆ ಬಂದೆ. ಏನಿಲ್ಲ ಇಲ್ಲಿ, ಸುಮ್ಮನೆ ಊಟ ಎಲ್ಲ ಆಗಲೇ ಆಲ್ರೆಡಿ ಆಗಿದೆ. ಸೊ ಬನ್ನಿ ಒಂದು ಕ್ಯಾಟ್ ತೋರಿಸಿ ನಿಮಗೆ. ಝೂಮ್ ಮ್ಯಾವ್ ಮ್ಯಾವ್ ಏನು ಮಾಡ್ತಾಯಿದ್ದೆ ಇತ್ತಲ್ಲಿ? ಸ್ವಲ್ಪ 6x ಇಷ್ಟ ಆಗುತ್ತಾ? ಇವಾಗ SD card ತಗೊಂಡು ಬರೋಕ್ಕೆ ಹೋಗಬೇಕು, ಸಾಕು ಬಿಡುಗರು ನಿಂದ. ಇವಾಗ ಡೈರೆಕ್ಟ್ ಹೋಗಿ SD card ತಗೊಂಡು ಮತ್ತು ಸ್ವಲ್ಪ ಗೋಪ್ರೋಗೆ ಒಂದು ಚೆಕ್ ಮಾಡೋಕ್ಕಿದೆ, ಅಂದರೆ ವೈಯರ್ ಕನೆಕ್ಷನ್ ಆಗುತ್ತಾ ವೈರ್ಲೆಸ್ ಮೈಕು ಅಂತ. ಸೊ ಅದು ಫಸ್ಟ್ ಟೆಸ್ಟೆಲ್ಲ ಮಾಡಿಕೊಂಡು ಡೈರೆಕ್ಟ್ ಬರೋಣ ಬನ್ನಿ. ಇವಾಗ SD card ಒಂದು ಕೊಡ್ತಾನೋ ಅದೊಂದು ಕತೆ ಅವ್ನು. ಬನ್ನಿ, ಎಲ್ಲೆಲ್ಲಿ ಹೋಗಿ ಇನ್ನೊಂದು ಹೊಸ ರೋಡ್ ಕಂಡು ಹಿಡಿದು ಬಿಟ್ಟಿದ್ದೀನಿ ನಾನು. ಸೊ ಫೈನಲಿ ಎಲ್ಲಿಗೆ ಬರ್ಬೇಕು ಅಲ್ಲಿಗೆ ಬಂದೀನಿ. Hello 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 hello, return to room. ಅಲ್ಲಿ ಏನೂ ಆಗಲಿಲ್ಲ, ಅವ್ನು ಕೊಡೋ ವೈರ್ ಯಾವುದು ವರ್ಕೇ ಆಗಲಿಲ್ಲ ಇಲ್ಲಿ. ಸೊ ಫೈನಲಿ ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಊಟ ಎಲ್ಲ ಸೇಫ್ ತೆಗ್ದಿರ್ತಾನೆ. ಸೊ ಬನ್ನಿ ಹೋಗೋಣ. ಫೋನಲ್ಲಿ ಚಾರ್ಜ್ ಇಲ್ಲ, 10% ಇದೆ ಅಷ್ಟೇ. ಸೊ ಇಲ್ಲಿಗೆ ಇವಾಗ ಸುಮ್ಮನೆ ಹಂಗೆ ಬಂದೆ. ಸೊ ನನಗೆ 15 ಮಿನಿಟ್ಸ್ ಬ್ರೇಕ್ ಇತ್ತು. ಸೊ ಅದರಲ್ಲಿ ಡೈಲಿ ಈ ಥರ ಬ್ರೇಕ್ ತಗೊಳ್ಳೋಣ ಅನಿಸುತ್ತೆ. ಸುಮ್ಮನೆ ಫುಲ್ ನೈಟ್ 11ವರೆಗೆ ಅದರೊಳಗೆ ಇರೋದು ಹೆಂಗಪ್ಪ, ಸುಮ್ಮನೆ ನಮ್ಮದು ಇದೆಲ್ಲ ವೇಸ್ಟ್ ಆಗುತ್ತೆ. ಏನು ಹೇಳೋದು, ಈ ದಿನ ಈ ಟೈಮ್ ವೇಸ್ಟು. ಮತ್ತು ಹೊರಗಡೆ ನೋಡದಿದ್ರೆ ನನಗೊಂದು ನೆಮ್ಮದಿ ಇಲ್ಲ. ನೀವು ನೋಡ್ತೀರಾ, ನಾನು ಮಾತ್ರ ಯಾಕೆ ನೋಡೋದು, ನೀವು ನೋಡಿ ಬನ್ನಿ. Just look at it. ಅಯ್ಯೋ, ಈ ಲೈಟಿಂಗ್ಸ್ನ ಅಡ್ಜಸ್ಟ್ ಮಾಡಿಕೊಂಡು ಮತ್ತೆ ಹಾಕ್ಬೇಕು. ದೊಡ್ಡ ದೊಡ್ಡ ಬಿಲ್ಡಿಂಗ್ ನೋಡೋಕೆ ಚಂದ ಅಂತಾರೆ, ಒಂಥರ ಚೆನ್ನಾಗಿದೆ, but I am not interested. ಇಲ್ಲೊಂದು ನರ್ಸರಿ ಇದೆ, ನಾನು ಯಾವಾಗ ನೋಡಿದ್ರು ನರ್ಸರಿ ಅಂತೀನಿ, ವ್ಲಾಗ್ ಮಾಡಿಲ್ಲ. ಸೊ ಸ್ಪೆಷಲಿ ನಮ್ಮ ಚಾನಲಲ್ಲಿ ಒಬ್ಬರು ಕೇಳಿದರು, ರಿಕ್ವೆಸ್ಟ್ ಮಾಡಿದರು. ಸೊ ಅದಕ್ಕೆ ಬೇರೆ ಜಾಗಕ್ಕೆ ಹೋಗೋದಾ ಇಲ್ಲ ಇಲ್ಲಿಗೆ ಹೋಗೋದಾ? ನೆಕ್ಸ್ಟ್ ಇವಾಗ ಗೋಪುರ ತಂದಿದ್ದೀನಲ್ಲ, ಗೋಪುರದ ಸ್ವಲ್ಪ ದೊಡ್ಡ ತಲೆ ಬಿಸಿ ಆಗಿಬಿಟ್ಟಿದೆ. ಇಲ್ಲಿ ನೋಡಿ MG ಕಾಮೆಟು, ಪುಟಾಣಿ ನನ್ನ ಮಗ. ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅನ್ಕೋತೀನಿ. ಸೊ ನಿಮಗೆ ವೀಡಿಯೋದಲ್ಲಿ ಯಾಕೆ ಬೋರಿಂಗು.
ಗೋಪ್ರೋ ವಿಚಾರ ಏನಂದರೆ, ನಾನು ನಿಮಗೆ ನಾಳೆ ಹೇಳ್ತೀನಿ. ನಾಳೆ ಏನಿದ್ರು ವೀಕ್ ಆಫ್ ಇರೋದ್ರಿಂದ ಕಂಪ್ಲೀಟ್ ವೀಡಿಯೋ ಅದರ ಮಾಡ್ಬೋದಲ್ವ. ಸೊ ಕಂಪ್ಲೀಟ್ ನಾಳೆ ಒಂದು ಸೀರೀಸ್ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ವೀಡಿಯೋ ಮಾಡೋಣ. ರೀಸೆಂಟ್ ವೀಡಿಯೋ ಸ್ವಲ್ಪ ವೈರಲ್ ಆಯ್ತಾ ಐತೆ, ನೋಡೋಣ ಹೆಂಗೆ ಅಂತ. RCB ಬಾಯ್ ಹೋಗ್ತಾವನಲ್ಲಿ ಹಿಂಗೆಲ್ಲ ಇಷ್ಟು ಫೋಕಸ್ ನೀವೇ ಕಂಡುಹಿಡಿಬೇಕು ಅವ್ರನ್ನೆಲ್ಲ. ಈ ಜಾಗಕ್ಕೆ ಬರೋಣ ಅಂದ್ಕೊಂಡ್ರೆ ಬರೋಕ್ಕಾಯ್ತಾ ಇಲ್ಲ, ನನಗೆ ಮನಸ್ಸಿಲ್ಲ, ಏನು ಕತೆ ಗೊತ್ತಿಲ್ಲ. ಬನ್ನಿ ನೋಡೋಣ, ಇವಾಗ ಹೋಗೋಣ ಬನ್ನಿ, ಸುಮ್ಮನೆ ಟೈಮ್ ವೇಸ್ಟ್ ಆಯ್ತಾ ಇದೆ. ಯಾವ ಬ್ರ್ಯಾಂಡ್ ವೈಸಲ್ಲ. ಸೊ 11 ಗಂಟೆಗೆ ಇವಾಗ ಹೋಗ್ತಾ ಇದ್ದೀನಿ. ಹೊಟ್ಟೆ ಬೇರೆ ಹಸಿತಾ ಇದೆ. ಊಟ ಸೇಫ್ ಕೇಳಿದ್ದೀನಿ, ಎತ್ತಿಟ್ಟಿರ್ತಾನೆ. ಬನ್ನಿ ಇವಾಗ ಡೈರೆಕ್ಟ್ ಹೋಗಿ ಊಟ ಮಾಡೋಣ. ಚಾರ್ಜು ಇಲ್ಲ, ಸೊ ಅದಕ್ಕೆ ಇವತ್ತು ವ್ಲಾಗಲ್ಲಿ ಏನು ತೋರ್ಸೋಕ್ಕಾಗಲ್ಲ. ಬನ್ನಿ ನೋಡೋಣ ಊಟ ಏನಿರುತ್ತೆ. ಸೊ ಫೈನಲಿ ಇವಾಗ ರೂಮ್ ಬಂದೆ. ಇವತ್ತು ಊಟ, ಇವತ್ತು ಚಿಕನ್ ಕೊಟ್ಟಿದ್ದಾರೆ. ಸೊ ಇದು ಊಟ, ಸೊ ಇದರಲ್ಲಿ ಚಿಕನ್ ಇದೆ. ಸೊ ಅಷ್ಟೇ. ಸೊ ಊಟ ಮಾಡೋದು, ಫೋನಲ್ಲಿ ಚಾರ್ಜ್ ಇಲ್ಲ, ಫೋನ್ ಚಾರ್ಜ್ಗಿಟ್ಟು ಮತ್ತು ಅಲ್ಲಿಂದ ಎಡಿಟ್ ಮಾಡಿ ಮತ್ತೇನೋ ಮಾಡ್ಕೊಳ್ಳೋದು. ನಾಳೆ ವೀಕ್ ಆಫ್ ಇದೆ. ಸೊ ಮತ್ತೇನಿಲ್ಲ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ take care, bye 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 bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೂ.